ಸ್ವಾಗತ. ಜೆ ಕೆ ನ್ಯೂಸ್ನ ಈ ವಾರದ ಅಥಿತಿ ಬಳ್ಳಾರಿ ಜಿಲ್ಲೆಯ kampli ಪಟ್ಟಣದ ಶಿಕ್ಷಕ ದಂಪತಿ ಹಾಗೂ ಯುವ ಕವಿ ಸಾಹಿತಿ ಸೈಯದ್ ಹುಸೇನ್ ರವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಅವರ ಮನದಾಳದ ಒಂದು ಅನಿಸಿಕೆ, ಅವರು ನಡೆದು ಬಂದಿರತಕ್ಕಂಥ ಹಾದಿ, ಮುಕ್ತವಾಗಿ ಅವರು ನಮ್ಮ ಜೊತೆ ಅವರ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಹಂಚ್ಕೊಳ್ತಾರೆ ಅಂತಕ್ಕಂಥ ಉದ್ದೇಶದಿಂದ ನಾವು ಇವತ್ತು ಬಳ್ಳಾರಿ ಜಿಲ್ಲೆಗೆ ಒಬ್ಬ ಯುವ ಕವಿಯನ್ನು ಪರಿಚಯಿಸ್ತಕ್ಕಂಥ ಕೆಲಸವೇ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಹಾಗಾಗಿ ಸರ್, ತಮಗೆ ನಮ್ಮ ಜೆ ಕೆ ನ್ಯೂಸ್ನ ಬಿಚ್ಚುಮಾತು ವಿಶೇಷ ಕಾರ್ಯಕ್ರಮದ ಈ ವಾರದ ಅತಿಥಿಯಾಗಿ ತಾವು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಮೊದಲನೇದಾಗಿ ಮೊದಲನೇದಾಗಿ ಸರ್, ಸಾಹಿತ್ಯ ಕ್ಷೇತ್ರಕ್ಕೆ ತಾವು ಬರಲಿಕ್ಕೆ ಏನು ಮುಖ್ಯ ಕಾರಣ ಅಂತಂದೇಳಿ ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ. ಜೆ ಕೆ ಚಾನಲ್ಗೆ ಮೊಟ್ಟ ಮೊದಲ ಅವಕಾಶಕ್ಕೆ ಧನ್ಯವಾದಗಳು.
ಸಾಹಿತ್ಯ ಜೀವನದ ಒಂದು ಅವಿಭಾಜ್ಯ ಅಂಗ. ಹಾಗಾಗಿ ನಾನು ಬಾಲ್ಯದಿಂದಲೂ ಪುಸ್ತಕದ ಬಹಳ ಶ್ರಮಪಟ್ಟು ಒಂದು ಪುಸ್ತಕದ ಮೌಲ್ಯ ಏನಂತೇಳಿ ಅರ್ಥ ಅರ್ಥಕೊಂಡಿದ್ದೀನಿ. ಯಾಕಂದರೆ ಬಡತನದಲ್ಲಿ ಬೇಗುದಿಯಲ್ಲಿ ಬೆಳೆದವನು. ನನ್ನ ಪ್ರಾಥಮಿಕದಿಂದ ಪದವಿವರೆಗೂ ಪುಸ್ತಕ ಮತ್ತು ಬೇಕಾದಂಥ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಆರ್ಥಿಕವಾಗಿ ಬಹಳ ತೊಂದರೆ ಅನುಭವಿಸ್ತಿದ್ದೆ. ಹಾಗಾಗಿ ಆಗ ಗೆಳೆಯರ ಮತ್ತು ಗುರುಗಳ ಒಂದು ಸಹಕಾರದಿಂದ ಪುಸ್ತಕವನ್ನೇ ನಾನು ಬಹಳ ಜೀವನ ಸಂಗತಿಯನ್ನು ಅಂದ್ಕೊಂಡದವನು. ಮುಂದೆ ಯಶಸ್ಸು ಕಂಡೆ. ಕಂಡ ತಕ್ಷಣವೇ ನನಗೆ ಪುಸ್ತಕದ ಹುಚ್ಚು ಹೆಚ್ಚಾಯಿತು. ಈ ಹಿನ್ನೆಲೆಯಲ್ಲಿ ಪುಸ್ತಕದ ಜೊತೆಗೆ ಸಾಹಿತ್ಯವನ್ನು ಬೆಳೀಲಿಕ್ಕೆ ನನಗೆ ಆಸಕ್ತಿ ತಂದುಕೊಡ್ತು.
ಅಂದರೆ ನೀವು ಮುಖ್ಯವಾಗಿ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದೀರಿ, ಅದರ ಜೊತೆಗೆ ಆಗಾಗ ತಾವು ಕವನಗಳನ್ನ ಬರಿತಾ ಇರ್ತೀರಿ, ಒಳ್ಳೊಳ್ಳೆ ಆರ್ಟಿಕಲ್ಸ್ನ ಬರಿತಾ ಇರ್ತೀರಿ. ಅಂದರೆ ಇದು ಮೊದಲಿಂದ ತಾವು ಮಾಡ್ಕೊಂತ ಬಂದಿರತಕ್ಕಂಥ ಹವ್ಯಾಸನ, ಇಲ್ಲ ಇತ್ತೀಚೆಗೆ ಏನಾದರೂ ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಬರಬೇಕು ಅಂತಂದೇಳಿ ಏನಾದರೂ ಪ್ರಯತ್ನ ಪಟ್ಟು ಇತ್ತೀಚೆಗೆ ಏನಾದರೂ ತಾವು ಮಾಡ್ತಾ ಇರೋದ?
ನೋಡಿ, ಇಲ್ಲ, ನಾನು ಹೈಸ್ಕೂಲ್ ದಾಟಿದ ಮೇಲೆ ಡಿಗ್ರಿ ಹಂತಕ್ಕೆ ಬಂದಾಗ ನನಗೆ ಸಾಹಿತ್ಯದ ಆಸಕ್ತಿ ಬಂತು. ಗೆಳೆಯರ ಒಂದು ಅಭಿರುಚಿ ಇತ್ತು. ಆ ಅಭಿರುಚಿಯಿಂದ ನಾನು ಸಾಹಿತ್ಯ ಬೆಳೀತಾ ಇತ್ತು. ಆದರೆ ಆ ಪಕ್ವತೆ ಎಂಬುದು ನನಗೆ ಕಂಡು ಬಂದಿದ್ದು ವೃತ್ತಿ ಜೀವನಕ್ಕೆ ಬಂದಾಗ. ಜೊತೆಗೆ ಮುಂದೆ ಹೀಗೆ ಬದುಕಿನಲ್ಲಿ ನಾನು ಎರಡು ಅಂಶ ಕಾಣ್ತಾ ಇದ್ದೀನಿ. ಒಂದು ಜೀವನ ಮತ್ತು ಸಹಜೀವನ. ಜೀವನ ಅಂದರೆ ವೃತ್ತಿ ನಡೆಯೋದು ಒಂದು ಜೀವನ. ಕೇವಲ ನನ್ನ ವೃತ್ತಿ ಬದುಕು ಅಷ್ಟೇ ಆಗ್ಬಾರ್ದು ಅಂತ ಹೇಳಿ ಸಹಜೀವನಕ್ಕೆ ಅಂದ್ಕೊಂಡೆ. ಅಂದರೆ ಸಾಹಿತ್ಯವಾಗಿ ಪುಸ್ತಕದ ಒಂದು ಅಭಿರುಚಿ, ಸಂಘ ಸಂಸ್ಥೆಯಲ್ಲಿ ಒಬ್ಬ ಸಕ್ರಿಯವಾಗಿ ಸಮಾಜಮುಖಿಯಾಗಿ ಭಾಗಿಯಾಗಲಿಕ್ಕೆ ಅಂದರೆ ವಿವಿಧ ಮುಖದಲ್ಲಿ ಏಕತೆ ಕಾಣಬೇಕಂತ ಹಿನ್ನೆಲೆಯಲ್ಲಿ ಹೋದಂತೆಲ್ಲ ಮುಂದೆ ಇನ್ನೂ ವಿಶೇಷವಾಗಿ ಹೇಳಬೇಕಂದ್ರೆ ಸಾಹಿತ್ಯಿಕವಾಗಿ ನನಗೆ ವಿಶೇಷವಾಗಿ ನಮ್ಮ ಮದುವೆಯ ನಂತರ ಮಾವ ಒಬ್ಬ ಕೊಪ್ಪಳದ ಗಾಲಿಬ್ ಅಂತ ಹೇಳ್ತೀವಿ ನಾವು, ಎಸ್ ಕಾಸಿಂ ಸಾಬ್ ಅಂದರೆ, ಅವರ ಒಂದು ಪ್ರೇರಣೆ ಭಾಳ ನಾನು ಅಂದ್ಕೊಂಡೆ. ಹಾಗಾಗಿ ಸಾಹಿತ್ಯಕ್ಕೆ ಸಂಪೂರ್ಣವಾಗಿ ಪಾಲ್ಗೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರ ಹಿಂದೀಚೆಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದರೆ ಈಗ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಸೈಯದ್ ಹುಸೇನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಎಲ್ಲಿ ಹಡಗಲಿ, ಎಲ್ಲಿ ಬಳ್ಳಾರಿ, ಹಡಗಲಿಯಿಂದ ಬಳ್ಳಾರಿಗೆ ನೂರ ಅರವತ್ತು ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಪ್ರದೇಶ, ಆ ಭಾಗದಲ್ಲಿರ್ತಕ್ಕಂಥ ತಾವು ಬಟ್ ಇವತ್ತು ಬಳ್ಳಾರಿನಲ್ಲಿ ಸಾಕಷ್ಟು ಇಡೀ ಜಿಲ್ಲೆಯಾದ್ಯಂತ ಸಾಕಷ್ಟು ಹೆಸರನ್ನು ಮಾಡಿದಿರಿ, ಸಾಕಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದೀರಿ. ತಾವು ಎಂದಾದರೂ ಈ ಲೆವೆಲ್ಲಿಗೆ ನಾನು ಬರಬಹುದು, ನಾನೊಬ್ಬ ಸಾಹಿತಿಯಾಗಿ ಕವಿಯಾಗಿ ಮುಂದೆ ನಾನು ಆಗ್ತೀನಿ ಅಂತಂದೇಳಿ ಎಂದಾದರೂ ನಿಮ್ಗೆ ಅನಿಸುತ್ತಾ?
ಕವಿ ಇನ್ನೂ ನಾನು ಪರಿಪೂರ್ಣಗೊಂಡಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ಕವಿಯ ಅಭಿಮಾನಿ ಅಥವಾ ಕವಿಯ ವಿದ್ಯಾರ್ಥಿ ಆಗಿದ್ದೀನಿ ಅಂದ್ಕೊಂಡಿದ್ದೀನಿ. ಸಂಪೂರ್ಣವಾಗಿ ಕವಿ ಆಗ್ಲಿಕ್ಕೆ ಅದು ಬಹಳ ದಿನಗಳ ಒಂದು ಕೃಷಿ ಬೇಕು ಅದಕ್ಕೆ. ಆ ಕೃಷಿ ಆದ ನಂತರ ಕವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದು ಸಹ ಈಗ ಸದ್ಯ ನಾನು ಕವಿಯ ಒಂದು ಅಭಿಮಾನಿ ಅಥವಾ ವಿದ್ಯಾರ್ಥಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ಹುಟ್ಟೋದು ಎಲ್ಲಿ, ಬೆಳೆಯೋದು ಎಲ್ಲಿ, ನೆಲೆ ಎಂಬುದು ಅದು ನಿರಂತರವಾಗಿರುತ್ತೆ. ಹಾಗಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಹಡಗಲಿ ಎಂಬುದು ಹಡಗಲಿಯ ಒಬ್ಬ ಸೈಯದ್ ಹುಸೇನ್ ವಿದ್ಯಾರ್ಥಿಯಿಂದ ಶಿಕ್ಷಕನಾಗಲಿಕ್ಕೆ ಕಾರಣ ತಮ್ಮ ಮಾಧ್ಯಮ ಮಿತ್ರರು ನನಗೆ ನನ್ನ ಸೇವೆಯನ್ನು ಗುರುತಿಸಿಕೊಂಡು ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಈ ಮೂಲಕ ನನ್ನ ಮಾಧ್ಯಮ ಅಂದ್ರೆ ನನ್ನ ಒಂದು ಜೀವನದ ಅಂಗನೇ. ಯಾಕಂದ್ರೆ ಎಲೆಮರೆಕಾಯಿಯಾಗಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಅಥವಾ ಇನ್ಯಾವುದೇ ಯಾವುದೇ ವೃತ್ತಿಯ ಬಂಧುಗಳಾಗಲಿ ಅದನ್ನು ಸಮಾಜಕ್ಕೆ ಗುರುತಿಸಿಕೊಳ್ಳಲಿಕ್ಕೆ ಮಾಡಿದಂಥ ಮಹತ್ತರ ಪಾತ್ರ ನಿಮ್ಮ ಒಂದು ಮಾಧ್ಯಮ ಅಂಗ. ಹಾಗಾಗಿ ನಾನು ಒಟ್ಟಾರೆ ಈ ಈ ರೀತಿ ಯಶಸ್ಸು ಕಂಡಿದ್ದೀನಿ ಅಂತ ತಾವು ಹೇಳ್ತೀರಾ. ಸೊ ಯಶಸ್ಸು ಕಾಣಲಿಕ್ಕೆ ನನ್ನ ಹಿನ್ನೆಲೆಯಲ್ಲಿ ಒಂದು ವಿಧೇಯತೆ ಅಂತ ಇದೆ, ಅದು ನನ್ನ ಆತ್ಮಸಾಕ್ಷಿ ಹೇಳ್ತಾ ಇದೆ. ಸೊ ಪ್ರಾಮಾಣಿಕತೆ ಮತ್ತು ನನ್ನ ವೃತ್ತಿಯ ಪ್ರೀತಿ, ಆ ವೃತ್ತಿಯ ಪ್ರೀತಿಯೊಂದಿಗೆ ಪ್ರಾಮಾಣಿಕವಾಗಿ ಎಲ್ಲರೊಂದಿಗೆ ನನ್ನಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೆ ಕೊಟ್ಟಂತ ತೊಂದರೆ ನಾನು ಅನುಭವಿಸ್ಲಿಕ್ಕೆ ಆ ಅಲ್ಲಾಹನಲ್ಲಿ ನಾನು ಬೇಡ್ಕೊಂತೀನಿ. ಯಾಕಂದ್ರೆ ಸಹಜ ಕಷ್ಟಗಳು ಬರುವುದು, ಎದುರಿಸಲಿಕ್ಕೆ ನನಗೆ ಧೈರ್ಯ ಕೊಡಪ್ಪ, ಕೊನೆ ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದಂತ ಒಂದು ಹಿನ್ನೆಲೆ ಇಟ್ಕೊಂಡು ನಾನು ಬಂದಿದ್ದೆ. ಹಾಗಾಗಿ ಒಟ್ಟಾರೆ ಈ ಸಮಾಜದಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ನಿಜ, ತಾವು ಹೇಳಿದ ಹಾಗೆ ನನಗೆ ಸಮಾಜ ಗುರುತಿಸಿದೆ, ಮಾಧ್ಯಮ ಮಿತ್ರರು ಗುರುತಿಸಿದ್ದಾರೆ, ಶಿಕ್ಷಕ ಸೈಯದ್ ಹುಸೇನ್ ಒಬ್ಬ ಸಾಹಿತ್ಯ ಮತ್ತು ಪುಸ್ತಕ ಪ್ರೇಮಿಯಾಗಿ ಬೆಳೀತದೆ ಅನ್ನಲಿಕ್ಕೆ ಇನ್ನೂ ತಾವು ಬೆನ್ನೆಲುಬಾಗಿ ಇದ್ದೀರಿ ಮತ್ತು ಸಮಾಜ ಇದೆ. ಈ ಹಿನ್ನೆಲೆಯಲ್ಲಿ ನಾನು ಒಂದು ಪುಟ್ಟ ಸೇವೆ ಮಾಡಲಿಕ್ಕೆ ನನ್ನ ಪತ್ನಿ ಮತ್ತು ನನ್ನ ಕುಟುಂಬ, ನನ್ನ ಮಿತ್ರರು, ನನ್ನ ಶಿಷ್ಯಂದಿರು, ಒಟ್ಟಾರೆ ಎಲ್ಲರ ನನ್ನ ಸಹಕಾರದಿಂದ ಈ ಈ ಮಟ್ಟ ಬೆಳೀಲಿಕ್ಕೆ ಸಹಾಯ ಆಗಿದೆ.
ಹೆಂಗ್ ಸರ್, ಒಬ್ಬ ಶಿಕ್ಷಕ ಅಂತಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಸ್ಕೂಲಲ್ಲಿ ಇರ್ಬೇಕು ಎಕ್ಸಾಕ್ಟ್ ಅಂದ್ರೆ ಹತ್ತು ಗಂಟೆಗೆ ಅಲ್ಲಿ ಇರ್ಬೇಕಂದ್ರೆ ಒಂಬತ್ತು ಗಂಟೆಗೆ ತಾವು ಮನೆ ಬಿಡ್ಬೇಕು. ಒಂಬತ್ತು ಗಂಟೆಗೆ ತಾವು ಬಿಟ್ಟ ನಂತರ ಐದು ಐದುವರೆಗೆ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬರ್ಲಿಕ್ಕೆ ಏಳುವರೆ ಆರು ಗಂಟೆಗೆ ಮನೆಗೆ ಬಂದು ಸೇರ್ತೀರಿ. ಮನೆಗೆ ಬಂದು ಸೇರಿದ ನಂತರನು ತಮಗೆ ಉಳಿತಕ್ಕಂಥ ಸಮಯ ಬಹಳ ಕಡಿಮೆ. ಆ ಸಮಯವನ್ನು ಕೂಡ ತಾವು ಸಾಹಿತ್ಯ ಕ್ಷೇತ್ರ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಕೂಡ ತಾವು ಪದಾಧಿಕಾರಿಯಾಗಿದ್ದೀರಿ, ಬೇರೆ ಬೇರೆ ಸಮಾಜಮುಖಿ ಕೆಲಸಗಳಲ್ಲಿ ಭಾಗವಹಿಸ್ತೀರಿ.
ಹೌದು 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 ಹೌದು.
ಆದ್ರೆ ಇಷ್ಟೆಲ್ಲ ತಾವು ಬ್ಯುಸಿ ಒಂದು ಇದರಲ್ಲಿ ಇರ್ತೀರಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕುಟುಂಬ ಸದಸ್ಯರಾಗಿರ್ಬೋದು, ನಮ್ಮ ಪತ್ನಿಯವರಾಗಿರ್ಬೋದು, ಯಾವ ತರ ನಿಮ್ಗೆ ಸಪೋರ್ಟ್ ಕೊಡ್ತಾರೆ ಇದಕ್ಕೆಲ್ಲ?
ಇದು ಒಳ್ಳೆ ಪ್ರಶ್ನೆ ನಿಜವಾಗ್ಲೂ. ಹ್ಮ್ ಈಗಲೂ ಸಹ ನಾನು ಮಲಗುವಾಗ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ನಿದ್ದೆ ಕಡಿಮೆ ಮಾಡಿಬಿಡಿ, ಹೆಚ್ಚು ಮಾಡಿರಿ ಅಂತ ನನ್ನ ಸಹೋದ್ಯೋಗಿ ಮಿತ್ರರು ಸಹ. ಖಂಡಿತ ನಾನು ಬಂದ ತಕ್ಷಣ ನನಗೆ ಬೇರೆ ಒಂದು ಹವ್ಯಾಸ ಚಟಗಳು ಅಂದರೆ ಹೊರಗಡೆ ಏನು ಕಡಿಮೆ. ಯಾಕಂದ್ರೆ ಬಂದ ತಕ್ಷಣವೇ ಪೇಪರ್ ಕೊಡಬೇಕು, ಪುಸ್ತಕ ಓದಬೇಕು, ಆ ಪೇಪರಲ್ಲಿ ಇಂಪಾರ್ಟೆನ್ಸ್ ಅನ್ನು ಕಟ್ ಮಾಡಿಬಿಟ್ಟು ಅದು ಪೇಸ್ಟ್ ಮಾಡಬೇಕು. ಜಗತ್ತಿನ ವಿಸ್ಮಯ ವಿಷಯ ಆಗಿರ್ಬೋದು, ಒಂದು ಒಳ್ಳೆಯ ಸನ್ಮಾರ್ಗ ಸೂಕ್ತಿ ಆಗಿರ್ಬೋದು, ಅಥವಾ ಈ ನಮ್ಮ ನಾಡಿನ ಪ್ರಸಿದ್ಧ ಸಾಹಿತಿಗಳು, ಅಂಕಣಕಾರರು, ಲೇಖಕರು ಒಟ್ಟಾರೆ ಯಾವುದಾದ್ರೂ ಕಂಡದಾಗ ಅದನ್ನು ಕಟ್ ಮಾಡಿ ಪೇಸ್ಟ್ ಮಾಡಬೇಕು, ಅದು ಒಂದ್ ಕಡೆ ಇಟ್ಟಿರಬೇಕು. ಅದು ಶಾಶ್ವತವಾದಂಥ ಒಂದು ಜ್ಞಾನ ದಾಸೋಹ ಅಂತ ಅಂದ್ಕೊಂಡು ನಾನು. ಹಾಗಾಗಿ ನನಗೆ ಈ ಹೊರಗಡೆ ಹೋಗಿ ನಾನು ಸುಮ್ಮನೆ ಕಾಲ ಹರಟೆ ಮಾಡೋಕ್ಕಿಂತಲೂ ವಿರಾಮವೇ ಕೆಲಸ, ರೆಸ್ಟ್ is in work ಅನ್ನಂಗೆ ನನ್ನ ಮಕ್ಕಳೊಂದಿಗೆ, ನನ್ನ ಧರ್ಮಪತ್ನಿಯೊಂದಿಗೆ ಏನೋ ಒಂದು ಕ್ರಿಯೆಯಲ್ಲಿ ಈಗ ತಮಗೆ ಕಾಣ್ತೀವಿ, ಇಡೀ ಮನೆಯಲ್ಲಿ ನನ್ನ ಮಂಚದ ಕೆಳಗೂ ಸಹ ಕೆಲವು ಪೇಪರ್ ಪತ್ರೆಗಳು ಕಟ್ ಮಾಡಿಡೋದು, ಈಗಲೂ ಸಹ ಈ ರೀತಿಯಾಗಿ ನನ್ನ ಹವ್ಯಾಸ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೆಳೆಸ್ಕೊಂಡಿದ್ದೀನಿ. ಈಗಲೂ ನನ್ನಲ್ಲಿ ಇದ್ದಾವೆ. ಯಾಕಂದ್ರೆ ಈ ಕಸದಿಂದ ರಸ ಅಂತ ಹೇಳ್ತೀವಿ ನಾವು. ಈಗ ಪತ್ರಿಕೆ ಅಥವಾ ಪುಸ್ತಕ ಬಂದು ಅದು ಲೈಫ್ ಟೈಮ್, ಅದು ಅದೊಂದು ಜ್ಞಾನದ ದೀಕ್ಷೆ ಅಂತ ಹೇಳ್ತೀನಿ. ಆ ಅಕ್ಷರ ದಾಸೋಹ ಇದೆಯಲ್ಲ, ನನ್ನಿಂದ ಇನ್ನೊಬ್ಬರಿಗೆ ಹಂಚಿಕೆ ಆಗಬೇಕು. ನಾನು ಇವತ್ತು ಇರ್ಬೋದು, ನಾಳೆ ಇಲ್ಲದೇ ಇರ್ಬೋದು, ಬಟ್ ಅದು ಶಾಶ್ವತ ಆಗಿರುತ್ತೆ ಅದು. ಹಾಗಾಗಿ ಆ ಪತ್ರಿಕೆ ಪುಸ್ತಕ ಒಂದು ಬಹಳ ನಾನು ಹಚ್ಕೊಂಡ್ಬಿಟ್ಟಿದ್ದೀನಿ. ಬಟ್ ಈ ರೀತಿ ನಾ ಇನ್ನೂ ಎಷ್ಟೋ ವಿಷಯಗಳನ್ನು ಕಲ್ತಿಲ್ಲಾದ್ರೂ ಸಹ ನನ್ನಿಂದ ಇನ್ನೊಬ್ಬರಿಗೆ ಅದು ದಾರಿ ಎರೀಲಿ ಈ ಉದ್ದೇಶ ಇಟ್ಕೊಂಡು ನಾನು ವೃತ್ತಿಯೊಂದಿಗೆ ಪ್ರವೃತ್ತಿಯಲ್ಲಿ ಈ ರೀತಿ ಬಳಸ್ಕೊಂಡಿದ್ದೀನಿ. ತಾವು ಹೇಳೋದು ನಿಜ ಇದೆ ಖಂಡಿತ. ಯಾಕಂದ್ರೆ ತಾವಾಯ್ತು, ತಮ್ಮ ಕೆಲಸ ಆಯ್ತು, ತಮ್ಮ ಒಂದು ಸ್ವಾರ್ಥದ ಬೆಳವಣಿಗೆ ಆಯ್ತು ಅಂತೇಳಿ. ಹಾಗಾಗಿ ನನ್ನ ಸ್ವಾರ್ಥ ಇದರಲ್ಲಿ ಬೇಡ ಅಂತೇಳಿ ನಿಸ್ವಾರ್ಥ ಸೇವೆಯಾಗಿ ಈ ಸಮಾಜಕ್ಕೆ ಒಂದು ಪುಟ್ಟ ಕಾಣಿಕೆ ಕೊಡೋ ನಾನು ಹಿನ್ನೆಲೆಯಲ್ಲಿ ಈ ರೀತಿ ಮನೆಯಲ್ಲೇ ಒಂದು ಸೈ ಎಂಬ ಹೆಸರಿನಿಂದ, ಕೆಲವರಿಗೆ ಒಂದು ಸಂಶಯ ಇದೆ ಸರ್, ಸೈ ಅಂದ್ರೆ ಏನು ಅಂತ ಕೇಳ್ತಾ ಇದ್ರು. ಸೊ ನನ್ನ ಸೈಯದ್ ಹುಸೇನ್ ಅಂತೇಳಿ ಮೊದಲ ಅಕ್ಷರ ಏನ್ರಿ ಅಂತ ಕೇಳಿದ್ರು. ಇಲ್ಲ, ನಾಲ್ಕು ಜನರಲ್ಲಿ ಸೈ ಅನ್ಸ್ಕೋಬೇಕನ್ನೋ ಒಂದು ಕೆಲಸ, ಒಳ್ಳೆ ಕೆಲಸ, ಪುಟ್ಟ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆ ಸೈ ಎಂಬ ಟೈಟ್ಲ್ ಕೊಟ್ಟಿದ್ದೀನಿ. ಅದು ಕೆಲವರಿಗೆ ಇನ್ನೂ ಕೇಳ್ತಾ ಇದ್ರು ಫೋನ್ ಮಾಡಿಬಿಟ್ಟು, ಏನ್ ಸರ್ ತಮ್ಮ ಹೆಸರಿನಲ್ಲಿ ಇಟ್ಕೊಂಡಿದ್ದೀರಾ ಅಂತೇಳಿ. ಕ್ಷಮಿಸಬೇಕು, ಆ ಆ ರೀತಿ ಇಲ್ಲ ಅದು.
ಒಂದು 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 ಪ್ರಶ್ನೆ ಸರ್ ನನಗೆ ಕಾಡ್ತಕ್ಕಂಥದ್ದು, ಒಂದು ಮನೆ ಅಂತಂದ್ಮೇಲೆ ಮನೆಯ ಸದಸ್ಯರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅನ್ಸೋದೇನು, ಮನೆ ಅಂದರೆ ಫರ್ನಿಚರ್ಸ್ ಇರಬೇಕು, ದೊಡ್ಡ ಟಿ ವಿ ಇರಬೇಕು, ನಮಗೆ ದಿನನಿತ್ಯ ಬೇಕಾಗ್ತಕ್ಕಂಥ ವಸ್ತುಗಳನ್ನು ನಾವು ಮನೆಯಲ್ಲಿ ಅಲಂಕಾರ ಮಾಡ್ಕೊಂಡು ಇಟ್ಕೊಂಡು ಲಕ್ಸರಿಯಾಗಿ ಜೀವನ ಮಾಡಬೇಕು ಅಂತಕ್ಕಂಥ ಬಯಸ್ತಕ್ಕಂಥವ್ರನ್ನ ನಾವು ಸಾಕಷ್ಟು ಜನ ನೋಡ್ತೀವಿ.
ಹ್ಮ್ ಹೌದು ಹೌದು ಹೌದು.
ಆದರೆ ತಮ್ಮ ಒಂದು ಚಿಕ್ಕ ಮನೆಯಲ್ಲಿ ಒಂದು ಗ್ರಂಥಾಲಯವನ್ನೇ ಸೃಷ್ಟಿ ಮಾಡಿಕೊಂಡು ಅದರ ಜೊತೆಗೆ ತಾವಿಲ್ಲಿ ಇದ್ದೀರಲ್ಲ, ಬಟ್ ನಿಮ್ಮ ಮಕ್ಕಳಾಗಲಿ ಪತ್ನಿ ಆಗಲಿ ಎಂದಾದರೂ ಏನಪ್ಪ ಇದು ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಪುಸ್ತಕ ಶಾಲೆ ಅಲ್ಲಿ ಇದ್ದೇ ಇರುತ್ತೆ, ಮನೆಯಲ್ಲೂ ಕೂಡ ಒಂದು ಗ್ರಂಥಾಲಯನ ಮಾಡಿಕೊಂಡ್ರೆ ನಾವೇನು ಫ್ರೀಡಮ್ ಆಗಿರ್ಬೋದು ಅಂತಂದೇಳಿ ಎಂದಾದರೂ ನಿಮಗೆ ಕೇಳಿದ್ದುಂಟಾ? ನಿಮಗೇನಾದರೂ ಆ ಥರದ್ದು ಪ್ರಶ್ನೆಗಳು?
ಇಲ್ಲ, ಖಂಡಿತ ಇಲ್ಲ. ಅವ್ರಿಗೆ ಗೊತ್ತಿದೆ ನಾನು ಎಲ್ಲಿ ಹೋದ್ರೂ ಸಹ ಸಹಜವಾಗಿ ಈಗ ಮನೆಗೆ ಬಂದಾಗ ಯಜಮಾನ ಏನೆಲ್ಲ ನಿರೀಕ್ಷೆ ಇಟ್ಟಿರ್ತಾರೆ ಹೆಂಡತಿ ಮಕ್ಕಳು. ಬಟ್ ನಾನು ಹೋದಾಗ ಎಲ್ಲೋ ಒಂದು ಪುಸ್ತಕವನ್ನು ನಾನು ತಂದಿರ್ತೀನಿ. ನಮ್ಮಪ್ಪನ ಹವ್ಯಾಸ ಇದೆ, ನನ್ನ ಗಂಡನ ಹವ್ಯಾಸ ಈ ರೀತಿ ಇದೆ, ಪತ್ರಿಕೆ ಪುಸ್ತಕ ಯಾವಾಗ ಇರುತ್ತೆ ಅಂತೇಳಿ. ಹಾಗಾಗಿ ಅವರು ಇವತ್ತಿಗೂ ಸಹ ನನ್ನ ಒಂದು ಈ ಪ್ರವೃತ್ತಿಯಲ್ಲಿ ಇರ್ತಕ್ಕಂಥ ಚಟುವಟಿಕೆಗಳಿಗೆ ತೊಂದರೆ ಕೊಟ್ಟಿಲ್ಲ. ಸಹಜವಾಗಿ ನಾನು ಬರುವಾಗ ಬಹಳ ತಡ ಆಗುತ್ತೆ. ಸಾಹಿತ್ಯ ಪ್ರೇಮಿಗಳು, ನನ್ನ ಸ್ನೇಹಿತರು, ಶಿಷ್ಯಂದಿರು ಎಲ್ಲರೂ ಭೇಟಿ ಆಗ್ತಿರ್ತಾರೆ. ಅವ್ರ ಜೊತೆಗೆ ಮಾತಾಡೋದು ನನಗೆ ಬಹಳ ಇಷ್ಟ. ಯಾಕಂದ್ರೆ ಮನದ ಆಳ ಏನಿದೆ, ಆ ಮನದ ನೋವಿದೆಯಲ್ಲ, ಇನ್ನೊಬ್ಬರ ಹತ್ರ ಹಂಚ್ಕೋಬೇಕಾಗಿದೆ. ಹಂಚ್ಕೊಂಡಾಗ ನಮ್ಮ ಭಾರ ಇಳಿಯುತ್ತೆ. ಆಗ ಮತ್ತೆ ನಾನು ಮಾಡ್ತಾನೆ ಕೆಲಸಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ. ಹಾಗಾಗಿ ಇವ್ರಿಗೆ ಗೊತ್ತು, ಸೊ ಇವ್ರು ಎಲ್ಲಿದ್ರು ಈ ಟೈಮ್ ಬರ್ತಾರೆ, ಏನೋ ವಿಷಯ ಇರುತ್ತೆ, ಚರ್ಚಿತ ವಿಷಯ ಆಗಿರ್ಬೋದು, ವಿಷಯ ಹಂಚಿಕೆ ಆಗಿರ್ಬೋದು. ಹೀಗಾಗಿ ಒಟ್ಟಾರೆ ನನ್ನ ಕುಟುಂಬದ ಇದರಲ್ಲಿ ನನಗಿಂತ ಅರ್ಧ ಭಾಗ ಅವರ ಸೇವೆ ಇದೆ. ಯಾಕಂದ್ರೆ ಸಹಜವಾಗಿ ನೀವು ಅಂತೀರ, ಬಂದ ತಕ್ಷಣ ಕತ್ರಿ ತಗೊಂಡು ಪೇಪರ್ ಕಟ್ ಮಾಡಿ ಏನೋ ಇಂಪಾರ್ಟೆಂಟ್ ಸಿಕ್ತ ಅಂದ ತಕ್ಷಣ ಅದನ್ನು ನಾನು ಪೇಸ್ಟ್ ಮಾಡೋದು ಆಗಲಿ, ಅಥವಾ ಯಾವುದೋ ಪುಸ್ತಕ ಸಿಕ್ತಲ್ಲ ಪುಸ್ತಕ ಜೋಡಣೆ ಮಾಡೋದಾಗಲಿ, ಪುಸ್ತಕ ಓದೋದಾಗಲಿ, ಈ ರೀತಿಯಾಗಿ ನನಗೆ ಆ ರೀತಿಯೇನಿಲ್ಲ ಸರ್. ಯಾಕಂದ್ರೆ ಸಹಜವಾಗಿ ಹೆಂಡತಿ ಮಗ ಅಂದ ತಕ್ಷಣ ಇತ್ಯಾದಿ ಇತ್ಯಾದಿ ಫರ್ನಿಚರ್ಸ್ ಮಾಡಬೇಕು, ಅದು ಮಾಡಬೇಕು, ಅದು ಸಹಜ ಇರಲಿ. ಬಟ್ ವಾಸ ಮಾಡ್ಲಿಕ್ಕೆ ಒಂದು ಮನೆ ಬೇಕು, ಅದು ಶಿಸ್ತಾಗಿ ಇರಬೇಕು, ಒಂದು ಕುಟುಂಬದ ಒಂದು ಕೌಟುಂಬಿಕ ಜೀವನಕ್ಕೆ ಇರಬೇಕು. ಬಟ್ ಆಶೆಗಳು ಸಹಜ. ನನ್ನ ಆಸೆ ಅನ್ನೋಕ್ಕಿಂತ ಆಶೆ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಹಾಗಾಗಿ ಒಟ್ಟಾರೆ ಕುಟುಂಬದ ಸಹಕಾರದಿಂದ ಒಂದು ಏನೋ ಅದು ಕ್ರಿಯೇಟಿವಿಟಿ ಅಂತಾರಲ್ಲ, ಕಲಾಂಜಿ ಹೇಳಿ ಹೇಳ್ತಿರ್ತಾರೆ, ಮನುಷ್ಯನಲ್ಲಿ ಕ್ರಿಯೇಟಿವಿಟಿ ಇದ್ದಾಗ ಸೃಜನಶೀಲತೆ ಬೆಳೆಯುತ್ತಂತೆ. ನನ್ನ ಸೃಜನಶೀಲತೆ ಬೆಳೀಲಿಕ್ಕೆ ಇದೊಂದು ಕ್ರಿಯೇಟಿವಿಟಿನೇ
ಒಂದು ವಿಚಾರ ಮೇಡಮ್, ನಿಮಗೊಂದು ಪ್ರಶ್ನೆಯನ್ನು ಕೇಳಕ್ ಬಯಸ್ತೇನೆ. ಸಾರ್ ಯಾವಾಗಲೂ ಕೂಡ ವೃತ್ತಿಯಲ್ಲಿ ತಾವು ಕೂಡ ಶಿಕ್ಷಕರಾಗಿದ್ದೀರಿ. ದಿನ ಇಡೀ ದಿನ ಶಾಲೆಯಲ್ಲಿ ಕಳೆದು ಬಂದಿರ್ತಾರೆ. ಮನೆಗೆ ಬಂದ ತಕ್ಷಣ ಮಕ್ಕಳ ಜೊತೆಗಿರ್ಬೇಕು, ನಮ್ಮ ಜೊತೆಗಿರ್ಬೇಕು ಅಂತಂದೇಳಿ ನಮಗೆ ಯಾವತ್ತಾದರೂ ಅನ್ಸಿದ್ದುಂಟ? ಇಪ್ಪತ್ನಾಲ್ಕು ಗಂಟೆ ಪುಸ್ತಕ, ಲೈಬ್ರರಿ, ಮಕ್ಕಳು ಬರ್ತಾ ಇರ್ತಾರೆ, ಓದ್ತಾ ಇರ್ತಾರೆ, ಮನೆಯಲ್ಲಿ ಕೂಡ ನಮಗೆ ಒಂದು ಫ್ರೀಡಮ್ ಆಗಿರ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದೇಳಿ ಎಂದಾದ್ರೂ ಒಂದಿನ ಅನ್ಸಿದ್ದುಂಟ?
ಇಲ್ಲ ಇಲ್ಲ ಸರ್, ಹಾಗೇನು ಅನಿಸಿಲ್ಲ. ಯಾಕಂದರೆ ನನಗೂ ಮೊದಲಿಂದ ನಮ್ಮ ಅಪ್ಪಾಜಿ ಅವ್ರದ್ದು ಒಂದು ಸ್ವಲ್ಪ ಪ್ರಭಾವ ಇರೋದ್ರಿಂದ ಸಾಹಿತ್ಯದ ಬಗ್ಗೆ ನಾನು ಕೂಡ ಸಣ್ಣವಳಿದ್ದಾಗನೇ ಎಲ್ಲ ಎಲ್ಲಿ ಹೋಗ್ತಿದ್ದಾರೆ ಅಪ್ಪಾಜಿ ಅಲ್ಲೆಲ್ಲ ಫಂಕ್ಷನ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೆ. ಹೀಗಾಗಿ ಮತ್ತು ನನ್ನ ಜೊತೆಗಾರರು ಕೂಡ ಅದೇ ರೀತಿಯ ಅಭಿಲಾಷೆ ಇರೋರು ಸಿಕ್ಕಿರೋದ್ರಿಂದ ನಮ್ಮಿಬ್ಬರಿಗೆ ಅಂಥದ್ದೇನು ತೊಂದರೆ ಆಗಿಲ್ಲ. ಮಕ್ಕಳು ಕೂಡ ಸಹಕಾರ ಮಾಡ್ತಾರೆ.
ಒಂದು ವಿಚಾರ ಸರ್, ಹೊರಗಡೆ ಬಹುದೊಡ್ಡ ಪ್ರಶ್ನೆ ಕಾಡ್ತಾ ಇರೋದು, ಇದು ನನ್ನ ಪ್ರಶ್ನೆ ಅಲ್ಲ.
ಸರ್.
ಸೈಯದ್ ಹುಸೇನ್ ಅವರು ಎಲ್ಲ ಒಂದ್ ಕಡೆ ಲವ್ ಮ್ಯಾರೇಜ್ ಇರ್ಬೋದು, ಅದಕ್ಕಾಗಿ ಅವ್ರ ಮನೇಲೆ ಸಾಕಷ್ಟು ಕೋಆಪರೇಟ್ ಕೊಡ್ತಾರೆ. ಅರೇಂಜ್ ಮ್ಯಾರೇಜ್ ಆದ್ರೆ ಯಾರು ಕೋಆಪರೇಟ್ ಕೊಡಲ್ಲ. ಇಪ್ಪತ್ನಾಲ್ಕು ಗಂಟೆ ಪುಸ್ತಕ, ಸಾಹಿತ್ಯ ಅದು ಇದು ಅನ್ಕೊಂತಿದ್ರೆ ಮನೆ ಹೆಂಗೆ ಅಂತಂದೇಳಿ ಯಾರೂ ಕೋಆಪರೇಟ್ ಮಾಡ್ಲಿಕ್ಕಿಲ್ಲ. ಮೋಸ್ಟ್ಲಿ ಏನಾದ್ರು ಮೊದಲಿಂದನೂ ಪರಿಚಯ ಇದ್ದು ಲವ್ ಮ್ಯಾರೇಜ್ ಆಗಿರ್ಬೋದು, ಹಂಗಾಗಿ ಸಪೋರ್ಟ್ ಮಾಡ್ತಾರೆ ಮನೆಯಲ್ಲಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಅದಕ್ಕೆ ನಾವು ಅಂತ ಆ ರೀತಿ ಪ್ರಶ್ನೆಯನ್ನು ಕಾಡುತ್ತಲ್ಲ, ಅವ್ರಿಗೊಂದು ಸ್ಪಷ್ಟ ಉತ್ತರ ಕೊಡ್ರಿ.
ಇಲ್ಲ ಸರ್, ಲವ್ ಮ್ಯಾರೇಜ್ ಅಲ್ಲ, ಇದು ಅರೇಂಜ್ ವಿತ್ ಲವ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಸಹಜವಾಗಿ ನಿಮಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅಂದರೆ ನನ್ನ ನನ್ನ ಕುಟುಂಬ, ಇವರ ಮದುವೆಗಿಂತ ಮುಂಚೆ ನನ್ನ ತಂದೆ ತಾಯಿ ಏಳು ಮಕ್ಕಳ ಕುಟುಂಬ, ಅದು ಅತ್ಯಂತ ಕಡುಬಡತನದ ಕುಟುಂಬ. ನಾನು ನೇರವಾಗಿ ಇವರ ಅಪ್ಪಾಜಿ ಹೆಡ್ ಮಾಸ್ಟರ್ ಇರೋದ್ರಿಂದ ನಾನು ಒಂದು ನನ್ನ ಜೀವನ ಸಂಗಾತಿ ಆಯ್ಕೆ ಮಾಡಬೇಕಾದ್ರೆ ನಮ್ಮ ತಾಯಿ ಒಂದು ಪರ್ಮಿಷನ್ ತಗೊಂಡಿದ್ದೆ. ಯಾಕಂದರೆ ನನ್ನ ಚಪ್ಪರ ಮನೆಗೆ ಗುಡಿಸ್ಲಿಕ್ಕೆ ಬಂದು ಒಬ್ಬ ಹೆಡ್ ಮಾಸ್ಟರ್ ಮಗಳು ಅಡ್ಜಸ್ಟ್ ಆಗಬೇಕಾಗಿತ್ತು. ನಾಲ್ಕು ತಂಗಿಯರು, ಮೂರು ತಮ್ಮಂದಿರು, ಏಳು ಮಂದಿಗೆ. ಸೊ ಹಾಗಾಗಿ ನಾನು ಅವರಿಗೆ ಹೆಡ್ ಮಾಸ್ಟರ್ ಅವ್ರು ಕೇಳಿದೆ ಸರ್ಗೆ, ಸರ್ ನಾನು ನಿಮ್ಮ ಮಗಳಿಗೆ ಮದುವೆ ಆದಮೇಲೆ ಸಹಜವಾಗಿ ಈಗಿನ ಹುಡುಗರು ಏನಪ್ಪ ಅಂದರೆ ಮದುವೆ ಆದ ತಕ್ಷಣ ತಮ್ಮ ಆಸೆ ಇಟ್ಕೊಂಡು ಮನೆ ಬಿಟ್ಟು ಹೊರಗೆ ಹೋಗೋದು ಬರೋದು ಇವೆಲ್ಲ ಇರ್ತವೆ. ಬಟ್ ನಾನು ಹೇಳಿದ್ದೆ, ಇಲ್ಲ, ನಾನು ಜೀವನ ಪರ್ಯಂತ ನನ್ನ ತಾಯಿಯರಿಗೆ, ನನ್ನ ತಂಗಿಯರಿಗೆ ಮತ್ತು ತಮ್ಮಂದಿರಿಗೆ ಒಂದು ಜೀವನ ಕೊಟ್ಟು ನಾನು ಮುಂದಿನ ಆಸೆಗಳನ್ನು ಈಡೇರಿಸಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ದಯವಿಟ್ಟು ನಿಮ್ಮ ಮಗಳಿಗೆ ಒಂದು ಪ್ರಶ್ನೆ ಕೇಳಿ ನನಗೆ ಈ ಒಂದು ಫಿಕ್ಸ್ ಮಾಡಿ ಅಂತ ಹೇಳಿದ್ದೆ. ಸೊ ಹಾಗೆ ಈ ನಮ್ಮ ನಡುವಿನ ಒಂದು ಬಂಧನ ಇದೆಯಲ್ಲ, ಅದು ನಮ್ಮ ಮಾವ ಅಂತ ಹೇಳಿ ಇಷ್ಟಪಡ್ತೀನಿ.
ಒಂದು ವಿಚಾರ ಸರ್, ಚಪ್ಪರದ ಮನೆಯಲ್ಲಿದ್ದು ತಾವು ಆ ಕಡು ಬಡತನದಿಂದ ಕಷ್ಟಪಟ್ಟು ಓದ್ಕೊಂಡು ಈ ಮಟ್ಟಕ್ಕೆ ಬೆಳೆದ ನಂತರ ನಾನು ಆ ಬಡತನದಿಂದ ಬೆಳೆದು ಬಂದಿದ್ದೀನಿ, ಇವತ್ತು ನನಗೆ ಒಂದು ಪೊಸಿಷನ್ ಸಿಕ್ಕಿದೆ, ನಾನೊಬ್ಬ ಎಂಪ್ಲಾಯಿ, ದುಡಿಬೇಕು, ನಾನು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತಕ್ಕಂಥ ಆಲೋಚನೆ ನಮಗೆ ಅನಿಸ್ಲಿಲ್ವ? ಯಾಕಂದ್ರೆ ಸಾಮಾಜಿಕ ಚಟುವಟಿಕೆ ಮಾಡಬೇಕಂದ್ರೂ ಕೂಡ ಅದಕ್ಕೆ ನಮಗೆ ಆರ್ಥಿಕವಾಗಿ ನಾವು ಬಲವಾಗಿರ್ಬೇಕಾಗುತ್ತೆ.
ಎಸ್ ಎಸ್
ತಾವು ದುಡ್ದಿರ್ತಕ್ಕಂಥ ದುಡಿಮೆಯನ್ನ ಸಮಾಜ ಸೇವೆಗೋಸ್ಕರ ಪುಸ್ತಕಗಳಿಗೆ, ಗ್ರಂಥಾಲಯಕ್ಕೆ ಮೀಸಲಾಗಿಟ್ಟು ತಾವು ಜೀವನ ಮಾಡೋದ್ರಿಂದ ತಮಗೆ ಯಾವತ್ತಾದ್ರೂ ನಾನು ದುಡ್ದಿದ್ದ ದುಡ್ಡಲ್ಲಿ ನಾನು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು, ನಾನು ಯಾಕೆ ಖರ್ಚು ಮಾಡ್ತಾ ಇದ್ದೀನಿ, ದುಂದು ವೆಚ್ಚ ಏನಾದರೂ ಮಾಡ್ತಾ ಇದ್ದೀನಿ ಅಂತ ತಮಗೆ ಎಂದಾದ್ರೂ ಅನಿಸ್ತಾ?
ಖಂಡಿತ ಇತ್ತು ಸರ್. ನಾನು ದೊಡ್ಡ ಮಟ್ಟ ಹೋಗ್ಬೇಕಂದ್ರೆ ಇತ್ತು. ಯಾವಾಗಿತ್ತಂದ್ರೆ ನಾನು ಸ್ನಾತಕೋತ್ತರ ಪದವಿ ಎಮ್ ಎ ಎಕನಾಮಿಕ್ಸ್ ಮುಗಿದ ಮೇಲೆ ನಾನು ಒಬ್ಬ ಲೆಕ್ಚರ್ ಆಗಬೇಕು, ಕೆ ಎಸ್ ಪಾಸ್ ಆಗಬೇಕು ಅಂತ ಹೇಳಿ ಮುಂದೆ ಇತ್ತು. ಆದರೆ ಅದು ಅನಿವಾರ್ಯ ಕಾರಣದಿಂದ ನನಗೆ ಆ ಸಮಯ ಸಿಗಲಿಲ್ಲ. ಜೊತೆ ಈಗೇನಾಗಿದೆ ಅಂದರೆ ನನಗೆ ಒಂದು ಖುಷಿ ಕೊಡ್ತಾ ಇದೆ, ಈ ಸಮಾಜದಲ್ಲಿ ಕೊಟ್ಟಂತ ಗೌರವ ಇದೆಯಲ್ಲ, ಅದು ನನಗೆ ದೊಡ್ಡ ಮಟ್ಟದ ಅನಿಸ್ತಾ ಇದೆ. ಅದು ನೋಬೆಲ್. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಒಬ್ಬ ಮಿತ್ರ ಸಂಬಂಧಿಗಳು ತಾವಾಗಿರ್ಬೋದು, ಒಂದು ಒಟ್ಟಾರೆ ಏನು ಗೌರವ ಕೊಡ್ತಾರಲ್ಲ ಅದು ನನಗೆ ಒಂದು ಉನ್ನತ ಸ್ಥಾನ ಸಿಕ್ಕಿದೆ ಅಂತ ನನಗೆ ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ಇವತ್ತು ಜೀವನದಲ್ಲಿ ಒಬ್ಬ ಆದರ್ಶ ಆಗಬೇಕಾಗಿದೆ. ಯಾರೇ ಇರ್ಬೋದು, ಕೆಳಮಟ್ಟದ ವ್ಯಕ್ತಿ ಇರ್ಬೋದು, ಮೇಲ್ಮಟ್ಟದ ವ್ಯಕ್ತಿ ಇರ್ಬೋದು, ನಡವಳಿಕೆಯಲ್ಲಿ ತನ್ನ ವರ್ತನೆಯಲ್ಲಿ ಒಳ್ಳೆಯ ಒಂದು ಕ್ರಿಯಾ ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಬಿಟ್ರೆ ಅದು ಇನ್ನೊಬ್ಬರಿಗೆ ಆದರ್ಶನೇ, ಒಂದು ಮಾದರಿನೇ. ಅದು ಎಲ್ಲೋ ನನಗೆ ಕಾಣ್ತಾ ಇದೆ, ನಾನು ಸ್ವಲ್ಪ ಆದ್ರೂ ಇದ್ದೀನಿ ಅಂತ ಹೇಳಿ. ಪರಿಪೂರ್ಣತೆ ಇಲ್ಲದ್ರೂ ಸಹ ನನ್ನಲ್ಲಿ ಕೆಲವು ತಪ್ಪುಗಳಿದ್ದಾವೆ. ಸೊ ಆ ತಪ್ಪುಗಳು ತಿದ್ಕೊಂಡು ನಾನು ಸಹ ಸಮಾಜಕ್ಕೆ ಒಬ್ಬ ಆದರ್ಶ ವ್ಯಕ್ತಿ, ಆದರ್ಶ ವ್ಯಕ್ತಿ ಆಗ್ಬಿಟ್ರೆ ಸಾಕು, ನಮಗೆ ದೊಡ್ಡ ಸ್ಥಾನ ಸಿಕ್ಕಿದೆ ಅಂತೇಳಿ. ಯಾಕಂದ್ರೆ ನನಗೆ ಆಸೆ ಇದು, ನಾನು ಒಬ್ಬ ಉಪನ್ಯಾಸ ಲೆಕ್ಚರ್ ಆಗ್ಬೇಕಂತೇಳಿ, ಆದ್ರೆ ಅನಿವಾರ್ಯ ಕಾರಣ ಆಗ್ಲಿ ಆಗ್ಲಿಲ್ಲ ಅದು. ಯಾಕಂದ್ರೆ ನನ್ನದೇ ಆದಂಥ ಮೊಹಮ್ಮದ್ ಪೈಗಂಬರ್ ಒಂದು ಮಾತು ಹೇಳ್ತಾರೆ ನಮ್ಮ ಕುರಾನಲ್ಲಿ, ಯಾವ ತಂದೆ ನಾಲ್ಕು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ಸಾಕಿ ಸಲಹಿಸಿ ಅವರ ಜವಾಬ್ದಾರಿ ಅಂದ್ರೆ ಗಂಡನ ಮನೆಗೆ ಕಳಿಸಿದಾಗ ಅದು ಒಂದು ಸನ್ಮಾರ್ಗಿ ಅಂತ, ಅವನು ಸನ್ಮಾರ್ಗ, ಸನ್ಮಾರ್ಗಿ ಅವನು. ಸೊ ಅದು ಒಂದು ಜನ್ನತಿ ಅಂತಾರೆ. ಬಟ್ ನಾನು ಒಬ್ಬ ತಂದೆ ಸ್ಥಾನದಲ್ಲಿ ತಂಗಿಯರ್ನ, ನಾಲ್ಕು ತಂಗಿಯರನ್ನ ಸಾಕಿ ಸಲುವು ಆ ಮಟ್ಟಕ್ಕೆ ತಂದು ಅವರಿಗೆ ಮದುವೆ ಮಾಡಿಬಿಟ್ಟು ಅವರ ಕೌಟುಂಬಿಕ ಜೀವನ ಮಾಡಿಬಿಟ್ಟಲ್ಲ, ಅದು ನಾನು ಒಬ್ಬ ಇವತ್ತು ನಾನು ಪೈಗಂಬರ್ ನೆನೆಸಲೇಬೇಕು. ಯಾಕಂದ್ರೆ ತಂದೆ ಅಲ್ಲ, ಅಣ್ಣನಾಗಿ ಮಾಡಿದ್ದೀನಿ, ಅದಕ್ಕೆ ನನ್ನ ಸಂಗಾತಿ ಸಂಪೂರ್ಣ ಜವಾಬ್ದಾರಿ. ಹಾಗೆ ನನಗೆ ಸ್ಥಾನ ಸಿಕ್ಕಿದೆ ಅಂತ ನನಗೆ ಬಹಳ ಖುಷಿಯಾಗಿದೆ ಸರ್. ಈಗ ಬಹಳ ಖುಷಿಯಾಗಿದ್ದೀನಿ ನಾನು ನಿಜವಾಗ್ಲು.
ಅಂದರೆ ತಾವು ಈಗ ಮದುವೆ ಆದಾಗಲಿದ್ದ ನಿಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ನೀವು ಮಾಡ್ತಕ್ಕಂಥ ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರು ಸಂಪೂರ್ಣವಾಗಿ ತಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಕೋಆಪರೇಟ್ ಕೊಡ್ತಾ ಇದ್ದಾರೆ, ಬರ್ತಾ ಇದ್ದೀರಿ.
ಖಂಡಿತ ಹೌದು.
ಎಂದಾದರೂ ತಮಗೆ ಯಾವುದಾದ್ರೂ ಒಂದು ಘಟನೆಯಿಂದ ಫ್ಯಾಮಿಲಿ ಮೆಂಬರ್ಸ್ ಯಾವುದಾದ್ರೂ ಒಂದು ವಿಚಾರವಾಗಿ ನೀವೇನಾದರೂ ಮಾಡೋಕೆ ಹೋದಾಗ ನಿಮಗೆ ಅದು ಬೇಡ, ಹಂಗೆ ಮಾಡೋದು ಬೇಡ ಅಂತ ಹೇಳಿದಾಗ ನಿಮಗೆ ಎಂದಾದರೂ ಬೇಜಾರಾಗಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಘಟನೆ?
ಇಲ್ಲ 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 ಆಗಿಲ್ಲ ಸರ್. ಯಾಕಂದ್ರೆ ನಾನು ಒಂದು ಮಾತು ಹೇಳ್ತಾ ಇದ್ದೆ, ನಾನು ಬಾಲ್ಯದಲ್ಲಿ ಒಂದು ಪೆನ್ನಿಗೋಸ್ಕರ ತಾಯಿ ಜೊತೆಗೆ ಹೊಲಕ್ಕೆ ಕಳೆ ತೆಗೆದು ಹೋಗ್ತಿದ್ದೆ, ಅಪ್ಪನ ಜೊತೆಗೆ ಕಟ್ಟಡ ಕಾರ್ಮಿಕ ಈ ಕೂಲಿ ಕೆಲಸ ಮಾಡ್ತಿದ್ದೆ. ಫ್ರೆಂಡ್ಸ್ ಎಲ್ಲ ಸೆಂಟರ್ ಪೇಪರ್ ಪೇಜ್ ಕಿತ್ತು ಬಿಟ್ಟು ಅಮ್ಮ ಕೊಟ್ಟರೆ ಅಮ್ಮ ಹೊಲ್ದು ಕೊಡ್ತಿದ್ಲು, ನೋಟ್ಸ್ ಬರ್ತಿದ್ದೆ. ಅದು ನನಗೆ ಇನ್ನೂ ಜ್ಞಾಪಕ ಇದೆ. ಸೊ ಹಾಗಾಗಿ ನನ್ನ ಮಕ್ಕಳಿಗೆ ಒಂದು ವರ್ಷಕ್ಕೆ ಒಂದು ಐದು ಹತ್ತು ಸಾವಿರ ಖರ್ಚು ಮಾಡೋಣ, ಪುಸ್ತಕ ಕೊಟ್ಟು ನಾನು ಗೌರವ ಸನ್ಮಾನ ಮಾಡೋಣ. ಕಲಾಂಜಿಯವರು ಯಾವ ರೀತಿ ಪತ್ರಿಕೆ ಪೇಪರ್ ಮಾಡಿ ರಾಷ್ಟ್ರಕ್ಕೆ ಒಬ್ಬ ದೇಶಕ್ಕೆ ವಿಶ್ವಮಾನವಾದ ಕಲಾಂಜಿಯವರು, ಎಲ್ಲೋ ಒಂದು ನಾವು ಅವರ ಕಿರುಬೆಳನಷ್ಟು ಕೆಲಸ ಮಾಡೋಣ ಅಂತ ಹೇಳಿ, ಜೊತೆಗೆ ಈ kampli ಭಾಗದವರಾಗ್ಬೋದು, ನಿಮ್ಮಂಥವ್ರು ನನಗೆ ಸಹಾಯ ಕೊಡ್ತಾ ಇದ್ದಾರೆ. ಸೈಯದ್ ಹುಸೇನ್ ಯಾಕೆ ಇಷ್ಟು ಒಬ್ಬನೇ ಖರ್ಚು ಮಾಡ್ತೀಯಾ ಅಂತ ಹೇಳಿ ನನಗೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಹೇಮಯ್ಯ ಸ್ವಾಮೀಜಿ ಆಗಿರ್ಬೋದು, ಗೆಳೆಯ ರಫೀಕ್ ಆಗಿರ್ಬೋದು, ಒಟ್ಟಾರೆ ಇಲ್ಲಿ ನಮ್ಮ ಪತ್ರಕರ್ತ ಪತ್ರಿಕಾ ಮಿತ್ರರಂತೂ ನನಗೆ ಬಹಳ ಸಹಕಾರ ಇದೆ. ಎಲ್ಲೋ ಸೈಯದ್ ಹುಸೇನ್ ಏನೋ ಸಣ್ಣ ಕೆಲಸ ಮಾಡ್ತಾ ಇದ್ದ ಅಂತೇಳಿ ಒಟ್ಟಾರೆ ಎಲ್ಲರೂ ಸಹ ನನಗೆ ಸಣ್ಣ ಪುಟ್ಟ ಸಹಾಯ ಅವರೊಂದಿಗೆ ನಾನು ಒಬ್ಬನೇ ನಾವಿಬ್ಬರೇ ಮಾಡೋಕ್ಕಿಂತಲೂ ಗೆಳೆಯರ ಸಹಕಾರದಿಂದ ಇವತ್ತು ಒಂದು ಒಂದು ಪುಟ್ಟ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ, ನನಗೇನು ತೊಂದರೆ ಇಲ್ಲ.
ಮನೆಯಲ್ಲಿ ಮನೆಯಲ್ಲಿ ತಾವು ಗ್ರಂಥಾಲಯ ಮಾಡ್ಬೇಕಂತ ಯಾಕೆ ಅನಿಸುತ್ತೆ ತಮಗೆ?
ಹಾ, ಅದು ನಾನು ಕೆಲವು ಸಣ್ಣ ಸಣ್ಣ ಪುಸ್ತಕಗಳು, ಚಿಕ್ಕ ಚಿಕ್ಕ ಪುಸ್ತಕಗಳು ಓದ್ತಾ ಇದ್ದೆ. ರಾಷ್ಟ್ರ ನಾಯಕರ, ಸಮಾಜ ಸೇವಕರ, ಸಮಾಜ ಸಮಾಜ ಸುಧಾರಕರ ಆ ಪುಸ್ತಕಗಳು ಓದಿ ಓದಿ ಬುಕ್ಸ್ ಬ್ಯಾಗ್ ಈ ಬಾಕ್ಸ್ಗಳು ಹಾಗೆ ಇಡ್ತಾ ಇದ್ದೆ. ಸೊ ಅದು ಹಾಗೆ ಇಡಬಾರ್ದು ಅಂತ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿ ಒಂದು ನೆನಪು ಬಂತು ನನಗೆ. ಇವತ್ತು ಥರ್ಟಿ ಫಸ್ಟ್ ಡಿಸೆಂಬರ್ ಬಂದ್ರೆ ನಾವೆಲ್ಲ ಕುಡ್ದು ಕುಪ್ಪಳಿಸ್ತೀವಿ, ಹ್ಯಾಪಿ ನ್ಯೂ ಇಯರ್ ಮಾಡ್ತೀವಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಸೊ ಅದು ಬೇಡ ಅಂತೇಳಿ ಡಿಸೆಂಬರ್ ಮೂವತ್ತೊಂದು ರಾತ್ರಿಗೆನೆ ಸಾಯಂಕಾಲ ಸಂಜೆ ಆರು ಗಂಟೆಯಿಂದ ರಾತ್ರಿ ಒಂದು ಗಂಟೆವರೆಗೆ ಪುಸ್ತಕಗಳನ್ನು ಮನೆ ಅಂಗಳದಲ್ಲಿ ಇಟ್ಬಿಟ್ಟು ಓದು ಪುಸ್ತಕ ಮನೆ ಅಂಗಳದಲ್ಲಿ ಅಂತ ಒಂದು ಕಲ್ಪನೆ ತಗೊಂಬಂದೆ, ಪರಿಕಲ್ಪನೆ. ಬಂದಂಥವ್ರು ಸಾಹಿತ್ಯಾಸಕ್ತರು, ಪುಸ್ತಕಾಸಕ್ತರು ಬರ್ಲಿ, ಓದ್ಲಿ, ನೀರು ಟೀ ಕೊಟ್ಟು ಅವತ್ತಿನ ದಿವಸ ನಾನು ಈ ಗ್ರಂಥ ಹೊರಗಡೆ ಬರ್ಲಿ ಅಂತ ಹೇಳಿ ನನ್ನ ಮನೆ ಅಂಗಳದಲ್ಲಿ ಒಂದು ಪುಟ್ಟದಾಗಿ ಗ್ರಂಥಾಲಯ ಮಾಡಿ ಎರವಲು ಸೇವೆ, ಉಚಿತ ಸೇವೆ ಮಾಡೋಣ.
ಅಂತ ಹೇಳಿ ಈ ಒಂದು ಕಲ್ಪನೆ ಇಟ್ಕೊಳ್ಳಿ ಸರ್.
ಎಷ್ಟು ವರ್ಷ ಆಯ್ತು ಸರ್ ತಾವು ಮಾಡಿ ಈಗ?
ಈಗ ಮುಂದೆ ಡಿಸೆಂಬರ್ ಮೂವತ್ತೊಂದು ಪಂಚವಾರ್ಷಿಕ ಅಂದ್ರೆ ಐದು ವರ್ಷ ಆಗ್ತಾ ಇದೆ, ನಾಲ್ಕು ವರ್ಷ ಯಶಸ್ವಿ ಆಯಿತು.
ಐದು ವರ್ಷ. ಅಂದ್ರೆ ಮಕ್ಕಳು ಯಾರಾದರೂ ಬಂದು ಓದ್ತಾರ ಇಲ್ಲಿ ಹೆಂಗೆ
ಖಂಡಿತ ಬರ್ತಾ ಇದೆ ಸರ್. ಒಂದು ಖುಷಿ ಕೊಟ್ಟು ಹೇಳ್ತೀನಿ ನಿಮಗೆ ಒಂದು ಸಂಗತಿ. ಮೊನ್ನೆ ಒಂದು ಪಿ ಯು ಕಾಲೇಜ್ ಲಚ್ ಒಂದು ಕನ್ನಡ ಯೂನಿವರ್ಸಿಟಿಯಲ್ಲಿ ಲೆಕ್ಚರ್ ಇಂಟರ್ವ್ಯೂ ಇತ್ತು. ರಾಗಶ್ರೀ ಎಂಬ ವಿದ್ಯಾರ್ಥಿ ಬಂದು ಅವಳಿಗೆ ಬೇಕಾದಂಥ ಪುಸ್ತಕಗಳು ನನ್ನ ಮಕ್ಕಳು ಓದಿದ್ದು, ನಾನು ಓದಿದಾಗಿರ್ಬೋದು, ಒಂದು ಸಾಮಾನ್ಯ ಜ್ಞಾನ ಆಗಿರ್ಬೋದು, ರೆಫರೆನ್ಸ್ ಮಾಡಿದ್ದಾರೆ. ಜೊತೆಗೆ ನನ್ನ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ಓದಿ ಇವತ್ತು ಶಿಕ್ಷಕರಾಗಿದ್ದಾರೆ, ಉಪನ್ಯಾಸಕರಾಗಿದ್ದಾರೆ ಹಲವಾರು ವಿದ್ಯಾರ್ಥಿಗಳು. ಆಮೇಲೆ ಅಕ್ಕಪಕ್ಕದವರು ನೆಹರು ಇದೇನು ನಮ್ಮ ಗೃಹಿಣಿಯರು ಕಾದಂಬರಿಗಳು ಓದ್ತಾ ಇದ್ದಾರೆ ಸರ್. ನೂರಕ್ಕೂ ನೂರಕ್ಕೆ ಹತ್ತು ಪರ್ಸೆಂಟ್ ಆದರೂ ಯಶಸ್ಸು ಕಾಣ್ತಾ ಇದ್ದೀನಿ.
ಅಂದ್ರೆ ಮನೆಯಲ್ಲಿ ಗ್ರಂಥಾಲಯ ಇರೋದ್ರಿಂದ ಅಕ್ಕಪಕ್ಕದ ಮನೆಯವರು ಗೃಹಿಣಿಯರು ಬರ್ತಾರೆ, ನಿಮ್ಮ ಸ್ಟೂಡೆಂಟ್ಸ್ ಬರ್ತಾರೆ.
ಹೌದು, ಗೃಹಿಣಿಯರೇ ಬಂದು ಸ್ಟೂಡೆಂಟ್ಸ್ ಬರ್ತಾರೆ.
ಅವಾಗ ನಿಮಗೆ ಡಿಸ್ಟರ್ಬೆನ್ಸ್ ಅಂತ ಅನ್ಸಲ್ವ?
ಇಲ್ಲ, ನಾನೊಂದು
ಮನೆಯಲ್ಲಿ ಮನೆಯಲ್ಲಿ ಇರ್ತೀರಿ, ಮನೆ ಅಂದ್ರೆ ಒಂದು ಪರ್ಸನಲ್, ಒಂದು ವೈಯಕ್ತಿಕ ಇದು ಇರುತ್ತೆ.
ಹೌದು ಹೌದು ಹೌದು
ಮನೆಗೆ ಎಲ್ಲರೂ ಬರಲೇಬೇಕಾಗುತ್ತೆ. ಗ್ರಂಥಾಲಯ ಮನೆಯಲ್ಲಿದ್ದಾಗ ನಿಮ್ಗೆ ಎಲ್ಲರೂ ಬರಬೇಕಾಗುತ್ತೆ.
ನಿಜ.
ನಿಮಗೆ ಯಾವತ್ತಾದರೂ ಒಂದು ರೀತಿ ಅಡಚಣೆ ಏನಾದರೂ ಡಿಸ್ಟರ್ಬ್ ಅನ್ಸುತ್ತೆ ಏನಾದರೂ?
ಇಲ್ಲ ಸರ್, ಇದು ಹೆಂಗಂದ್ರೆ ಇದು ನಾನು ನಾನು ಇದನ್ನು ಬಸವ ಮಂಟಪ ಅಂತೀನಿ ನಾನು. ಯಾರೇ ಬರಲಿ, ಇವತ್ತು ನಮ್ಮ ಗೆಳೆಯರಿಗೆ ಗೊತ್ತಿದೆ, ಇಲ್ಲಿ ಕಂಪ್ಲಿಯಲ್ಲಿ ಒಬ್ಬ ನೀಲಾ ಅಂತ ಹುಡುಗ ಇದ್ದಾನೆ, ನೀಲಾ ಪೇಂಟರ್ ಅಂತ ಹೆಸರು. ಅವನು ನನ್ನ ಪ್ರಾಥಮಿಕ ವಿದ್ಯಾರ್ಥಿ, ಅವನು ಹರಿಜನ ಹುಡುಗ ಅವನು. ಕೆಲವರು ಇದಾವೆ, ಬಟ್ ನನ್ನಲ್ಲಿ ನನ್ನ ಮನೆಯಲ್ಲಿ ಅದು ಇಲ್ಲ ಸರ್. ನಾನು ಪ್ರತಿಯೊಬ್ಬ ಪ್ರತಿ ಜಾತ್ಯತೀತವಾಗಿ ಮುಕ್ತವಾಗಿ ಮಕ್ಕಳನ್ನು ಕರ್ಕೊಂಡು ನನ್ನ ತಟ್ಟೆಯಲ್ಲಿ ಊಟ ಮಾಡಿದ್ದಾನೆ. ಆ ವಿದ್ಯಾರ್ಥಿಗಳು ಬಂದು ಪುಸ್ತಕ ಸಹ ಓದ್ತಾ ತಗೊಂಡು ಹೋಗ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಈ ಬಟ್ ಒಂದು ನಾನು ಪತ್ರಿಕೆ ಮೂಲಕ ನಾನು ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದೆ, ಬಿಡುವಿನ ವೇಳೆಯಲ್ಲಿ ಶನಿವಾರ ಅಥವಾ ಆದಿತ್ಯವಾರ ಅಥವಾ ಸಂಜೆ ನಾ ಬಂದ ಮೇಲೆ ರಜಾವಧಿಯಲ್ಲಿ ಮುಕ್ತ ಅವಕಾಶ ತೆಗೆದುಕೊಂಡು ಹೋಗಿ ಅಂತ ಹೇಳಿ ನಾನು ಪುಸ್ತಕ ಇಟ್ಬಿಟ್ಟು ಅದಕ್ಕೊಂದು ರೆಕಾರ್ಡ್ ಮಾಡಿಬಿಟ್ಟು ಸೇವೆ ಮಾಡ್ತಾ ಇದ್ದೀವಿ. ನನಗೆ ಯಾವುದೇ ತೊಂದರೆ ಇಲ್ಲ. ನೀವು ರಾ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಒಂದ್ಸರಿ ಫೋನ್ ಮಾಡಿದ್ರು ಒಂದು ವಿದ್ಯಾರ್ಥಿನಿ, ಮಾಲಾ ಅಂತೇಳಿ ವಿದ್ಯಾರ್ಥಿನಿ. ಆ ಹುಡುಗಿ ವಿದ್ಯಾರ್ಥಿನಿ ನಿಮ್ಮ ಬಳ್ಳಾರಿಯ ಕೃಷ್ಣದೇವ ಕಾಲೇಜಿನಲ್ಲಿ ಎಂ ಎ ಇಂಗ್ಲೀಷ್ ಓದ್ತಾ ಇದ್ದಾಳೆ. ಆ ವಿದ್ಯಾರ್ಥಿ ಫೋನ್ ಮಾಡಿಬಿಟ್ಟು, ಸರ್ ನನಗೆ ಕಂಪ್ಲಿಯ ಐತಿಹಾಸಿಕ ನಾಣ್ಯಗಳ ಬಗ್ಗೆ ಪರಿಚಯ ಬೇಕಂದ್ರು. ತಕ್ಷಣವೇ ಇಲ್ಲಿ ನಮ್ಮ ಜಿಲಾನ್ ಅಂತ ಹೇಳಿ ಕಿಯೋನಿಕ್ಸ್ ಕಂಪ್ಯೂಟರ್ ಅವರ ವ್ಯವಸ್ಥಾಪಕರು ನನಗೆ ಫೋನ್ ಮಾಡಿದ್ರು, ಸರ್ ಒಬ್ಬ ವಿದ್ಯಾರ್ಥಿನಿ ಫೋನ್ ಮಾಡ್ತಾಳೆ, ಹತ್ತುವರೆಗೆ ಫೋನ್ ಮಾಡ್ತಾಳೆ ಸರ್ ಆ ವಿದ್ಯಾರ್ಥಿ. ನಾನು ತಕ್ಷಣವೇ ಕಂಪ್ಲಿ ನಮ್ಮ ಒಂದು ಪುಸ್ತಕ ಇದೆ ನಮ್ಮ ಕಂಪ್ಲಿಯ ಜೊತೆಗೆ ನನಗೆ ಗೊತ್ತಿರೋ ಮಾಹಿತಿ ಕೊಟ್ಟೆ. ಜೊತೆಗೆ ನಮ್ಮ ಬಂಗಿ ಮಂಜುನಾಥ್ ಅಂತ ಹೇಳಿ ಒಬ್ಬರು ಕ್ರಿಯಾಶೀಲ ಪತ್ರಕರ್ತರ, ಅವರಿಗೂ ಹೇಳಿದೆ, ಸರ್ ಇಂಥ ವಿದ್ಯಾರ್ಥಿ ಫೋನ್ ಮಾಡಿದ್ದಾಳೆ, ನನಗೆ ಎಷ್ಟು ಖುಷಿ ಕೊಟ್ಟು ಸರ್, ಯಾಕಂದ್ರೆ ಇಲ್ಲಿ ಲೈಬ್ರರಿ ಇದೆ, ಅಲ್ಲಿ ಕೇಳ್ರಿ ಅಂದ್ರವರು. ನಾನು ಇದ್ದಷ್ಟು ಕೊಟ್ಟೆ, ಮಾಹಿತಿ ಕೊಟ್ಟೆ. ಹಾಗಾಗಿ ಯಾವುದೇ ಸಮಯದಲ್ಲಿ ಸರ್, ಯಾವುದೇ ವಿದ್ಯಾರ್ಥಿ ಬರಲಿ, ಯಾವುದೇ ಪುಸ್ತಕ ಆಸಕ್ತರು ಬರಲಿ, ನಾನು ಈ ಪುಸ್ತಕ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧ.
ಅಂದ್ರೆ ತಾವು ಮಾಡ್ತಕ್ಕಂಥ ಸಮಾಜ ಕಾರ್ಯವನ್ನು ಗುರುತಿಸಿ ಸಾಕಷ್ಟು ಸಂಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ಒಂದು ಸಾಹಿತ್ಯ ಸಮ್ಮೇಳನಗಳಲ್ಲಿ ಅಲ್ಲಿ ಇಲ್ಲಿ ತಮಗೆ ಸಾಕಷ್ಟು ಪ್ರಶಸ್ತಿಗಳೆಲ್ಲ ಬಂದವು.
ಎಸ್, ಹೌದು ಹೌದು,
ಆಗ ತಾವು ಹೆಂಗೆ ಫೀಲ್ ಆಗ್ತಿದ್ರಿ ಅವೆಲ್ಲ ಪ್ರಶಸ್ತಿಗಳು ಬಂದಾಗ?
ಭಾಳ ಖುಷಿಯಾಯ್ತು ಸರ್. ಮೊಟ್ಟ ಮೊದಲಿಗೆ ನನಗೆ ಸರ್, ಏನಾಗಿದೆ ಅಂದ್ರೆ ಇವತ್ತಿನ ದಿವಸ ಪ್ರಶಸ್ತಿಗಳು ಅಪ್ಲಿಕೇಶನ್ ಹಾಕಿಬಿಟ್ಟು ರೆಕಮೆಂಡ್ ಮಾಡಿಬಿಟ್ಟು ಪ್ರಭಾವಿತನಾಗಿ ತಗೊಂತಾರೆ. ಈ ಸಂದರ್ಭದಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೊಸಪೇಟೆಯ ಪ್ರತಿಷ್ಠಿತ ಶ್ರೀ ಶಂಕರಾಚಾರ್ಯ ಅವರ ವಿದ್ಯಾಸಂಸ್ಥೆ, ಭಾರತೀಯ ವಿದ್ಯಾಸಂಸ್ಥೆಯವರು ಶ್ರೀಯುತ ಕಲ್ಲಂಭಟ್ ಸಾಹೇಬರು ನೇರವಾಗಿ ನಾನು ನನಗೆ ಫೋನ್ ಮಾಡಿಬಿಟ್ರು. ಅದು ನನ್ನ ಗೆಳೆಯ ಹೇಳಿದ್ರು ಅವರಿಗೆ, ಬಟ್ ನನಗೆ ಇವತ್ತಿಗೆ ಪರಿಚಯ ಇಲ್ಲ ಅವರು. ಸರ್ ನೀವು ಬರಬೇಕು, ಸಮಾಜ ಸೇವಾ ಭಾರ್ಗವ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡ್ತಂದ್ರು. ಅವಾಗ ನನಗೆ ಇಡೀ ಇಷ್ಟು ಖುಷಿ ಆಯ್ತಂದ್ರೆ, ಇಡೀ ಆ ಶಾಲೆ ದರೋಜಿ ಶಾಲೆ ಇದ್ದಾಗ ಎಲ್ಲ ಮಕ್ಕಳ ಜೊತೆ ನಾನು ಹಂಚ್ಕೊಂಡೆ, ಹೃದಯ ತುಂಬಿ ನನಗೆ ಸಂತೋಷ ಆಯಿತು. ಅದು ನನ್ನ ಜೀವನದಲ್ಲಿ ಮರೆಯಲಾರದ ಕ್ಷಣ. ಜೊತೆಗೆ ಅನ್ಮೋಲ್ ರತ್ನ ಅಂತ ಹೇಳಿ ಹಕೀಂ ಸಾಹೇಬ್ರವರು ಒಂದು ಅನ್ಮೋಲ್ ರತ್ನ ಶಿಕ್ಷಕ ಅಂತ ಹೇಳಿ ಅವಾರ್ಡ್ ಕೊಟ್ಟರು. ಜೊತೆಗೆ ನಮ್ಮ jagruthi kirana ಪತ್ರಿಕೆಯವರು, ಅದು ಮರೆಯಲಾರದ ಘಟನೆ ಯಾಕೆ ಹೇಳ್ತೀನಿ ಅಂದ್ರೆ, jagruthi kirana ಪತ್ರಿಕೆಯವರು ತಮ್ಮ ದ್ವಿವಾರ್ಷಿಕೋತ್ಸವದಲ್ಲಿ ನನಗೆ ಸೇ ನನಗೆ ನನ್ನ ನನ್ನ ಶಿಕ್ಷಕ ದಂಪತಿ ಇಬ್ಬರು ಸನ್ಮಾನ ಮಾಡೋಕ್ಕಿಂತಲೂ ಆ ವೇಳೆಯಲ್ಲಿ ನನ್ನ ಮಗಳು ಸಹ ಎಸ್ ಎಲ್ ಸಿಯಲ್ಲಿ ಅತ್ಯಧಿಕ ಅಂಕ ಪಡೆದ ವಿದ್ಯಾರ್ಥಿ ಅಂತೇಳಿ ಮೂವರನ್ನು ಕೂಡಿಸಿ ಆ ಒಂದು ಪತ್ರಿಕೆಯವರು ನನಗೆ ಸನ್ಮಾನ ಮಾಡಿದ್ರು. ಆ ಪತ್ರಿಕೆ ಯಾಕಂದ್ರೆ ನನ್ನ ಕಣ್ಣಾರಿ ಕಾಣ ಬಹಳ ಖುಷಿ ಕಾಣ್ತಾ ಇದ್ದೀನಿ. ಯಾಕಂದ್ರೆ ಒಂದೇ ವೇದಿಕೆಯಲ್ಲಿ ತಂದೆ ತಾಯಿ ಮಗಳು ಮಗು, ಸೊ ಆ ಮೂವರ ಪ್ರಶಸ್ತಿ ಬಹಳ ಖುಷಿ ಕೊಡ್ತಾ ಇದೆ. ಈ ರೀತಿಯಾಗಿ ನನ್ನನ್ನು ಅಂದ್ರೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಬಹಳ ಖುಷಿ ಕೊಡ್ತಾ ಇದೆ. ಜೊತೆಗೆ ಜಿಲ್ಲಾ ಮಟ್ಟದ ಉತ್ತಮ ಪ್ರಶಸ್ತಿ ಸಿಕ್ಕಿದೆ. ಆಮೇಲೆ ರಾಜ್ಯ ಮಟ್ಟದ ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಶಸ್ತಿ ಅಂತ ಹೇಳಿ ವಿಶೇಷ ಅಂದ್ರೆ ನಿಮಗೆ ಗೊತ್ತಿರಬೇಕು ಸರ್, ಅದು ಸಿ ಮಂಜುನಾಥ್ ಅಂತ ಹೇಳಿ ಸುಭಾಷ್ ಪ್ರಣಿ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ, ಇತ್ತೀಚೆಗೆ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿತು. ಆ ವ್ಯಕ್ತಿ ಸಂಪೂರ್ಣವಾಗಿ ನನಗೆ ಸಮಾಜಮುಖಿ ಅಂತ ತೋರಿಸಿದ್ದು ಪ್ರಪ್ರಥಮ ವ್ಯಕ್ತಿ. ಹೀಗಾಗಿ ಹಲವಾರು ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ಸ್ಥಳೀಯವಾಗಿ ಕಂಪ್ಲಿಯಲ್ಲಿ ಎಲ್ಲಾ ಸಂಘ ಸಂಸ್ಥೆಯವರು, ಕನ್ನಡ ಹಿತರಕ್ಷಣೆ ಆಗಿರ್ಬೋದು, ಆಮೇಲೆ ರಕ್ಷಣಾ ವೇದಿಕೆಯವರಾಗಿರ್ಬೋದು, ನಮ್ಮ ಸಾಹಿತ್ಯ ಶ್ರೀ ಪ್ರತಿಷ್ಠಾನದವರು ಇರ್ಬೋದು, ಒಟ್ಟಾರೆ ಈ ಎಲ್ಲ ಸಂಘ ಸಂಸ್ಥೆಯವರು, ವಿವಿಧ ಸಂಘ ಸಂಸ್ಥೆಯವರು ನನಗೆ ಪ್ರಶಸ್ತಿ ಕೊಡೋದ್ರ ಮೂಲಕ ಇನ್ನೂ ನಿಮ್ಮಲ್ಲಿ ಕ್ರಿಯಾಶೀಲತೆ ಕೆಲಸ ಇದೆ, ಅದಕ್ಕೆ ಉತ್ತೇಜನ ಕೊಟ್ಟವರು. ಪ್ರಶಸ್ತಿ ಅಂತ ಪ್ರಶಸ್ತಿ ಅಂತ ತಕ್ಷಣ ನನಗೇನು ಹಮ್ಮು ದಿಮ್ಮು ಇಲ್ಲ, ಯಾಕಂದ್ರೆ ಇನ್ನು ನಿಮ್ಮಲ್ಲಿ ಇದೆ ಆ ಕೆಲಸ ಮಾಡ್ಲಿಕ್ಕೆ ನಾವು ನಿಮಗೆ ಕೆಲಸ ಹಚ್ಚಿದೀವಿ ಅಂತ ಹೇಳಿ ಅದೊಂದು ನನಗೆ ಪ್ರಶಸ್ತಿ ಅಂದ ತಕ್ಷಣ ಕೆಲಸ ಮಾಡ್ಬೇಕಂತ ಗುರುತಿಸುತ್ತೆ. ನಮ್ಮ ಜಿ ಬಿ ಆರ್ ಕಾಲೇಜಿನಲ್ಲಿ ಡಾಕ್ಟರ್ ಎಚ್ ನರಸಿಂಹಯ್ಯ ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಾಗ ನನ್ನ ಗುರುಗಳು ಕರೆದು ಒಬ್ಬ ಬಡ ವಿದ್ಯಾರ್ಥಿಗೆ ಅಂತ ಮಹಾನ್ ವ್ಯಕ್ತಿಯ ಪ್ರಶಸ್ತಿ ಸಿಗಿದೆ ಅಂತ ಹೇಳಿ ನನಗೆ ಕರೆದು ಅಭಿನಂದನೆ ಸಲ್ಲಿಸಿದ್ರು. ಈ ಈ ರೀತಿಯಾಗಿ ಹಲವಾರು ಸಂಘ ಸಂಸ್ಥೆಯವರು ನನಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಲೈಫ್ ಟೈಮ್ ನಾನು ಚಿರಋಣಿ.
ಓಕೆ ಸರ್, ತಾವು ನಮ್ಮ ಜೆ ಕೆ ನ್ಯೂಸ್ ಮುಖಾಂತರ ನಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ತಾವು ಬಹಳ ವಿವರವಾಗಿ ಉತ್ತರವನ್ನು ಕೊಟ್ಟಿದ್ದೀರಿ. ನಮ್ಮ ಜೊತೆ ತಾವು ಮನದಾಳವನ್ನು ಹಂಚಿಕೊಂಡಿದ್ದಕ್ಕೆ, ನಮ್ಮ ಜೊತೆ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ತೆಗೆದುಕೊಂಡು ತಮ್ಮ ಮನದಾಳವನ್ನು ಹಂಚಿಕೊಂಡಿರೋದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಒಟ್ಟಾರೆಯಾಗಿ ಬಳ್ಳಾರಿ ಜಿಲ್ಲೆಯ kampli ಪಟ್ಟಣದಲ್ಲಿರ್ತಕ್ಕಂಥ ಯುವ ಸಾಹಿತಿ ಮತ್ತು ಯುವ ಕವಿ ಅಂತಕ್ಕಂಥ ಸೈಯದ್ ಹುಸೇನ್ ಅವರು ಏನು ಬಳ್ಳಾರಿ ಜಿಲ್ಲೆ ಜಿಲ್ಲೆಯಲ್ಲಿ ಏನು ಸಾಹಿತ್ಯ ಕ್ಷೇತ್ರದಲ್ಲಿ ಸಣ್ಣದಾಗಿ ಸದ್ದನ್ನ ಏನು ಮಾಡ್ತಾ ಇದ್ದಾರೆ, ಅವರ ಒಂದು ಮನದಾಳವನ್ನ ನಾವು ಇವತ್ತು ಈ ಸಂಚಿಕೆಯ ಮುಖಾಂತರ ತಮ್ಮ ಮುಂದೆ ತಮ್ಮ ಮುಂದೆ ಪ್ರಚಾರ ಪಡಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಬಿಚ್ಚುಮಾತು ಈ ವಾರದ ವಿಶೇಷ ಅತಿಥಿ ಸ್ಟಾರ್ ಶಿಕ್ಷಕ ದಂಪತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವರ ಆಸೆ ಮತ್ತು ಇವರ ಕನಸುಗಳು ಈಡೇರಲಿ ಅಂತಕ್ಕಂಥದ್ದು ಕೂಡ ನಾವು ಹಾರೈಸೋಣ. ಮುಂದಿನ ದಿನಗಳಲ್ಲಿ ಕೂಡ ಇವರು ಒಬ್ಬ ಒಳ್ಳೆಯ ಸಾಹಿತಿಯಾಗಿ ಹೊರಹೊಮ್ಮಲಿ ಅಂತಂದ ಹೊರಹೊಮ್ಮಲಿ ಅಂತೇಳಿ ನಾವು ಜೆ ಕೆ ನ್ಯೂಸ್ ಮುಖಾಂತರ ಅವರಿಗೆ ಅಭಿನಂದಿಸ್ತೀವಿ. ಹಾಗಾಗಿ ಈ ಸಂಚಿಕೆಯ ಬಿಚ್ಚುಮಾತು ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಮಯ. ಮುಂದಿನ ವಾರ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.